ಬರೀ ಅವರು ಶನಿವಾರ ದಿವಸ ರೀ ಸರ್. ಹಿಂಗೆ ಮುಂಜಾನೆ ಎಲ್ಲೇ ಭೇಟಿ ಆಗ್ತೀನಿ ಅಂತ ಹೋದಕ್ಕಿ ಬಂದಿಲ್ಲ ತಂದು ಅವ್ರು ಮುಂಜಾನೆ ರಾತ್ರಿ 10:30 ಫೋನ್ ಹಚ್ಚಿದ್ರು ನಮ್ಗೆ. ಎಲ್ಲಿ ಹೋಗ್ಯಾಳ ಮತ್ತು ಹಿಂಗೆ ಹೆಂಗೆ ಹೋಗ್ಯಾಳ ಅಂತ ನಾವು ಅಂದೀವಿ ರೀ. ಮತ್ತು 8 ದಿವಸ ಬಂದು ನಮ್ಮ ಮನ್ಯಾಗೆ ಕೂತು ಊಟ ಮಾಡಿದ್ನು, ಎಲ್ಲ ಮಾಡ್ದನು, ಹುಡುಕ್ಯಾಡ್ದನು, ಎಲ್ಲ ಮಾಡ್ದನು ರೀ. ಮತ್ತು ಹುಡುಕ್ಯಾಡ್ತಾನೇನು ಬಿಡು, ಮತ್ತೆಲ್ಲ ಇಟ್ಟೆಲ್ಲ ಇದು ಮಾಡಕತ್ತಾನ, ಅಳೋದು ಕರೆಯೋದು ಒಟ್ಟು ಮಾಡ್ದನು ರೀ. ಅಳ್ಳಕತ್ತಾನ ಅಂದ ಬಳಿಕ ಹಿಂಗೆ ಏನು ಜಗಳ ಪಗಳ ಆಗ್ಯದೇನೋ, ಸಾಲ ಸಂಬಂಧ ಏನಾರ ಮಾಡ್ಯಾರೇನೋ ಅತ್ ಹಿಂಗೆ ಈ ಥರ ತಿಳ್ಕೊಂಡು ನಾವು ಗಪ್ ಕೂತೀವಿ ರೀ. ಈಗ ಒಮ್ಮೆ ಏನೋ ನಮ್ಮ ಅಪ್ಪರಿಗೆ ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ ರೀ. ನಮ್ಮ ಅಪ್ಪರು ತೀರ್ಕೊಂಡು ಒಂದು 5-6 ದಿವಸ ಆಯ್ತು ಅಷ್ಟೇ. ನಮ್ಮ ಅಪ್ಪರ ಗತ್ಲ ನಾವಿದ್ದೀವಿ ರೀ. ನಮ್ಮ ಅಪ್ಪರದೆಲ್ಲ ಕಾರ್ಯಕ್ರಮ ನಿನ್ನೆ ಮುಗಿಸಿ ನಿನ್ನೆ ಬಂದು ಶರಣರಾಗ್ಯಾನ ರೀ. ನಾನೇ ಹೊಡೆದೀನಿ ಅಂತಂದು, ನಾನೇ ಹೊಡೆದೆ ಶರಣರಾಗ್ಯಾನ ರೀ.
ನಾನೇ ಹೊಡೆದೆ.
ಹೆಂಗಾಗಿದೆ ಘಟನೆ ಅದು? ಹೆಂಗೆ ಏನು
ಅದು ಹೆಂಗೆ ಘಟನೆ ಆಗ್ಯದೋ ಏನಾಗ್ಯದೋ ಆಕಿಗೆ ಅವಂಗ ಒಂದು 2-3 ದಿವಸ ವಾದಕೋದಾಯ್ತತ್ ರೀ. ಆಮೇಲೆ ಏನದ ಭಾಳ ಮರುದಿವ್ಸ ಮತ್ತು ಮೂರನೇ ದಿನಕ್ಕೆ ಮತ್ತೊಂದು ಜರ ಭಾಳ ಇದು ಮಾಡೋಕ್ಕಾಗ್ತತ್ ರೀ ಜಗಳ. ಅದು ಕೇಸಿನ ಸಂಬಂಧ ನಾನು ಒಳಗೆ ಹೋಗಿತ್ತಾರ, ನಾ ಹೆಂಗೆ ಮಾಡ್ಬೇಕತ್ತ ನಾ ಹಾರಿಲೆ ಹೊಡೆದೀನಿ. ಅದಕ್ಕೆ 2, 3, 4 ಏಟು ಹೊಡೆದೆ ಕಲಾಶಿ ಆದವು ಅಂತ ಹೇಳ್ದತ್ರಿ. ಅವ್ರು ಒಪ್ಕೊಂಡ್ರತ್ರಿ ಅಷ್ಟೆ.
ಮುಂದೆ ಏನು ಮಾಡಿ
ಮುಂದೆ ಅಲ್ಲೇ ಅವರು ಇದ್ರಾಗ ಹಾಡಿ ಮುಚ್ಚಾರತ್ರಿ, ಕಂಪೌಂಡ್ನ್ಯಾಗ ಹಾಡಿ ಮುಚ್ಚಾನ್ರಿ. ಇವತ್ತು ಮುಂಜಾನೆ ತೆಗೆದು ಆಕಿಂದ ಇದು ಮಾಡಿದ್ರಿ ಸರ್.
ಸಂತಿ ಕೊಟ್ಟನ್ರಿ.
ಮುಚ್ಚಿ 8 ದಿವಸ ಆತ್ರಿ.
ಮುಚ್ಚಿ ಆಕಿ ಯಾವಾಗ ಶನಿವಾರದಿಂದ ಒಟ್ಟು ಈಗ ಒಂದು ತಿಂಗಳ ಮೇಲೆ ಇದು ಒಂದು ತಿಂಗಳಾಯ್ತು ರೀ, ಒಂದು ತಿಂಗಳಾಯ್ತು
ಒಂದು ತಿಂಗಳ. ಒಂದು ತಿಂಗಳ ತನಕ ಬನಾನೆ ಸಾವ್ರ.
ಹ್ಞೂ ಅಷ್ಟೇ ರೀ. ಮುಚ್ಚಿ ಇವತ್ತೇನದ ತೆಗೆದು ಅವನಿಗೆ ಇದು ಮಾಡ್ಯಾರಿ. ಒಟ್ಟು ಅವ್ರಿಗೆ ಮಾತ್ರ ನಮಗೆ ನ್ಯಾಯ ಕೊಡಿಸ್ರಿ, ಅವನಿಗೆ ಮತ್ತೆ ಹೊರಗೆ ಬಿಡಬೇಡ್ರಿ.
ಮತ್ತೇನೋ ಹಿಂಗೆ ಹೊಡೆದು ಮಾಡಿ ಹೋಗಿ ಆಮೇಲೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ನಮ್ಮ ಹೆಂಡತಿ ಎಲ್ಲೋ ಕಾಣೆ ಆಗ್ಯಾಳ,
ಹಾಂ ಕೊಟ್ಟಾರಿ, ಮಿಷಿನ್ ಕಂಪ್ಲೇಂಟ್ ಕೊಟ್ಟಾರಿ.
ಅದೇನಾಗಿತ್ತು?
ಅದು ಬಂದು ಸ್ವಲ್ಪ ಸರ್ ಎಲ್ಲ ಬಂದು ಮನೆ ಚೆಕ್ ಮಾಡಿದ್ರು ಒಂದು ಸಲ, PS ಪೊಲೀಸರು ಎಲ್ಲರೂ ಬಂದು ಮನೆ ಚೆಕ್ ಮಾಡಿದಾಗ ಏನೂ ಅವಾಗ ಏನೂ ಹೇಳಿಲ್ಲ ರೀ. ಈಗ ಆಮೇಲೆ ಎಲ್ಲ ನೋಡಿ ಮಾಡಿ ಅವನ ಮೇಲೆ ಸೊಸೆ ಬರಕತ್ತ ಅದು ಅವನ ಮೇಲೆ ಇದು ಮಾಡಿದ್ರು ಸರ್.
ಎಷ್ಟನೇ ತಾರೀಕು ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಾರ ಕಾಣೆ ಆಗ್ಯಾರ?
ಎಷ್ಟನೇ ತಾರೀಕು? 10ನೇ ತಾರೀಕು,
2ನೇ ತಾರೀಕೇನೋ.
2ನೇ ತಾರೀಕು ಅದು ನನ್ಗೆ ಅಷ್ಟು ಗೊತ್ತಿಲ್ಲ ರೀ ಸರ್. ನಮ್ಮ ಅಪ್ಪರ ಇದಾಗಿದ್ದೀವಿ ರೀ ನಾವು, ಅದು ತಾರೀಕು ಅದು ಅಷ್ಟು ಗೊತ್ತಿಲ್ಲ ರೀ ಸರ್ ನನಗೆ. ನಮ್ಮ ಅಪ್ಪರ ಇದ್ರಾಗಿದ್ನೆಲ್ಲ ಟೆನ್ಷನ್ದಾಗ
ಅಂದ್ರೆ ಅಲ್ಲಿ ಹೋಗಿ ಸ್ಟೇಷನ್ಗೆ ಏನಂತ ಕಂಪ್ಲೇಂಟ್ ಕೊಟ್ಟರು ಫಸ್ಟ್?
ನಮ್ಮ ಹೆಂಡ್ತಿ ಕಾಣಿ ಹೇಳಕ್ ಕೊಟ್ರತ್, ಮಿಸ್ಸಿಂಗ್ ಕೇಸ್ ಅಂತ ಕೊಟ್ರತ್ರಿ, ಮಿಸ್ಸಿಂಗ್ ಕೇಸ್ ಅಂತ ಕೊಟ್ರತ್ರಿ. ಮತ್ತು ಅವನ ಒಟ್ಟು ಮತ್ತು ಅವನ್ನೇ ಚಲೋ ಅದಾನ ಅತ್ತಂದು ನಾವು ಅವನು ನಾವು ಕೂಡ ಹುಡುಕಾಡ್ಬೇಕಂತ ನಾವು ಪ್ರಯತ್ನ ಪಟ್ಟವ್ರಿ. ಮತ್ತು ಅವ ಇಂಥ ಮೋಸಗಿರಿ ಮಾಡ್ತಾನ ನಮ್ಗೆ ಗೊತ್ತಿಲ್ಲ ರೀ ಸರ್.
ಎದಕ್ಕದ್ರ ಜಗಳೆಲ್ಲ ಕಾರಣ ಏನ್ರಿ ಇಷ್ಟೆಲ್ಲ ಮಾಡೋದು?
ಅವೆಲ್ಲ ಕಾರಣ ನಾವು ನಮಗೇನು ಅವನೇ ಹೇಳ್ಬೇಕ್ರಿ, ನಮಗೆ ಗೊತ್ತಿಲ್ಲ ರೀ ಅದು ಕಾರಣ ನಮ್ಗೆ ಗೊತ್ತಿಲ್ಲ.
ಅವನೇ ಹೇಳ್ಬೇಕು.
ನಮ್ಮ ಮನೆ ಆ ಕಡೆ, ಅವ್ರ ಮನೆ ಈ ಕಡೆ, ನಮಗೇನು ಅದು ಗೊತ್ತಿಲ್ಲ ರೀ ಸರ್.
ನಿಮ್ಮ ಮನೆಯದೆಲ್ಲ ಚಲೋ ಕಟ್ಸ್ಯಾರ, ಎಲ್ಲ ಮಾಡ್ಯಾರ.
ಎಲ್ಲ ಚಲೋ ಕಟ್ಸ್ಯಾರ ಸರ್, ಚಲೋ ಕಟ್ಸ್ಯಾರ ಮನೆ, ಚಲೋ ಇದ್ದರು, ಗಂಡ ಹೆಂಡ್ತಿ ಚಲೋ ಇದ್ದರು ರೀ. ನಮಗೇನು ಒಂದು ದಿನ ಕಂಪ್ಲೇಂಟ್ ಬಂದಿಲ್ಲ ರೀ. ಏಕೆ ಏಕೆ ಹಿಂಗಾಗ್ಯದ್ರಿ ಸರ್.
ಸಿಸ್ಟರ್ ಏನು ಕೆಲಸ ಮಾಡ್ತಿದ್ರು?
ಅವರು ಮೊದಲು ನರ್ಸ್ ಇದ್ದರು ರೀ, ಈಗ ಅದು ಬಿಟ್ಟಾರ, ಬಿಟ್ಟು ಮನೆಗೆ ಇರ್ತಿದ್ರು ರೀ ಸರ್. ಮನ್ಯಾಗ ಇರ್ತಿದ್ರು ರೀ. ಹ್ಞೂ ಮನ್ಯಾಗ ಇರ್ತಿದ್ರು ರೀ.
ಎಲ್ಲಿ ಎಲ್ಲಿ ವರ್ಕ್ ಮಾಡ್ತಿದ್ರು?
ಅವ್ರು ಇಲ್ಲೇ ಕೋರೋರ ಮಾಡ್ಯಾರ ರೀ, ಆಮೇಲೆ ಇಲ್ಲೇ ದೇವ್ರ ಮಾಡ್ಯಾರ ರೀ.
ವಾರ ವಾರಕ್ಕೆ ವಾರ.
ಅದು ಕೆಲಸನೇ ಬಿಟ್ರಿ ಸರ್ ಅವರು.
ಅಂದ್ರೆ ಅವ್ರದವ್ರ ಮ್ಯಾರೇಜ್ ಅದು ಹೆಂಗಾತ್ರಿ ಯಾವಾಗ?
ಅದು ಮ್ಯಾರೇಜ್ ಅವರು ಹಿಂಗೆ ನಾವು ನೋಡಿ ಮಾಡೇ ಮಾಡೀವ್ರಿ ಸರ್.
ಹಾಂ, ಅಂದ್ರೆ ಯಾವಾಗ ಅದು?
ಅದು ಯಾವಾಗ ಏನು ನಮ್ಗೆ ಅಷ್ಟು ಗೊತ್ತಿಲ್ಲ ರೀ ಸರ್, ನಾವೇನು ಅಷ್ಟು ಇದು ಇಲ್ಲ, ಗೊತ್ತಿಲ್ಲ.
ಒಂದು 5-6 ವರ್ಷ.
15 ವರ್ಷ,
ಎಷ್ಟು ಹುಡುಗ 15 ವರ್ಷ, 16, 15
16 ವರ್ಷ ಐತ್ರಿ ಸರ್, 16 ವರ್ಷ ಐತ್ರಿ. ಈಗ ಚಲೋ ಐತ್ರಿ ಸರ್.
ಚಲೋ ಇದ್ದರು ಇಬ್ಬರು.
ಒಂದೇ ದಿವಸ ನಮ್ಗೆ ಕಂಪ್ಲೇಂಟ್ ಬಂದಿಲ್ಲ ರೀ ಅದು.
ಓಕೆ.
ಒಂದೇ ದಿವಸ ಹಿಂಗೆ ಜಗಳ ತೆಗ್ದನ್ನ, ಹಿಂಗೆ ಹೊಡೆದನ್ನ, ಹಿಂಗೆ ಮಾಡ್ಯಾನ ಅಂತ ಕಂಪ್ಲೇಂಟ್ ಬಂದಿಲ್ಲ ರೀ. ಇವತ್ತು ಈ ತಿಂಗ್ಳದಾಗ ಇಷ್ಟೆಲ್ಲ ಘಟನೆ ಆಗ್ಯದ ರೀ ಸರ್. ಅದು ಒಟ್ಟು ನ್ಯಾಯ ಕೊಡಿಸ್ರಿ ನಮಗೆ.
ಈಗ ಯಾಕೆ ಹಿಂಗಾತ್ರಿ ಇತ್ತೀಚೆಗೆ?
ಅದು ನಮ್ಗೆ ಗೊತ್ತಿಲ್ಲ ಸರ್, ಅವ್ರಿಗೆ ಗೊತ್ತು ರೀ ಅದು, ನಮ್ಗೆ ಗೊತ್ತಿಲ್ಲ ರೀ.
ನೀವೇನು ಕೇಳ್ಕೊತೀರಿ ಡಿಪಾರ್ಟ್ಮೆಂಟ್ಗೆ, ಕಾನೂನಿಗೆ ಏನು ಕೇಳ್ತೀರಿ?
ಕಾನೂನು ನ್ಯಾಯ ಕೊಡ್ಸೋದು ಕೇಳಿರಿ ಸರ್, ನ್ಯಾಯ ಕೊಡಿಸ್ರಿ ನಮಗೆ.
ಅವ ಹೊರಗೆ ಹೋದ,
ನಮಗೆ ಒಂದು ಅನ್ಯಾಯ ಆಗ್ಯದ, ನಮಗೆ ನ್ಯಾಯ ಕೊಡಿಸ್ರಿ ಸರ್ ಅಂತ ಕೇಳ್ಕೊಂಡೀವಿ ರೀ.
ನಮಗನ್ನೇ ಅವ ಹೊರಗೆ ಹೋದ.
ಹಾಂ, ಆಯ್ತು ರೀ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ರೇಣುಕಾ ರೀ.
ಏನು ಕಟ್ಟ ಹಾಕೊಂಡ್ಬಿಡ್ತಾರಲ್ಲ.
ನನ್ನ ಮಗಳಿಗೆ ರೀ ಏನು ಗಂಡ ಹೆಂಡ್ತಿ ಚಂದ ಅದಾರತ್ತ ನಾವು ಯಾಕಂದೇವ್ರಿ.
ಸದ್ಯ ಬರ್ತಾರೆ ತಡ್ರಿ, ಬರ್ತಾನೆ ರೀ, ಬರ್ತಾನೆ ತಡಿ, ಬರ್ತಾನೆ. ಅವೇ ಅವ ಅವ ಏನು ಹೇಳ್ತಾನೆ ಕೇಳೋಣ.
ಇಲ್ಲ, ಅವ್ರ ಇದನ್ನೇ ನಾವು ಏನು ಮಾಡೋಣ, ಮೈಕ್ ಹಿಡಿಬೇಕ್ರಿ ನಾವು
ಅವ್ರೇನು ಮಾತಾಡ್ಸತ್ತಿಲ್ಲ, ಸುಮ್ ಕೇಳತ್ತಾರ.
ಹೇಳ್ಬೇಕ್ರೆ.
ಸುಮ್ಮ ಹೇಳ್ರಿ.
ಗಂಡ ಹೆಂಡ್ತಿ ಜಗಳಾಡ್ತಾರ ಅನ್ನೋದು ನಮ್ಮ ಕಲ್ಪನೆ ಇಲ್ಲರಿ.
ಹಾಂ,
ಆಕಿದು ಅವರು ಚಂದ ಅದಾರ ಹಿಂಗೆ ನಾವು ಬಿಟ್ಟಿದ್ದೇವೆ ರೀ ಅದನ್ನು.
ಹ್ಞೂ
ಶುಕ್ರವಾರ ದಿನ ಅದನ್ನೆಲ್ಲ ಕೆಲಸ ಮಾಡಿ ಮುಗಿಸಿ ಅವ ಶನಿವಾರ ದಿನ ಬಂದನ್ರಿ. ಅವ ಶನಿವಾರ ದಿನ ಹೇಳ್ಯಾನ್ರಿ ನಮಗೆ, ಹೋಗ್ಯಾಳ ಇಲ್ಲಿ ಹೋಗಿ ಹೋಗಿ ಬರ್ತೀನಿ ಅಂತ ಹಿಂಗೆ ಹೇಳ್ಯಾಳ್ರಿ. ಹಾಂ, ಎಲ್ಲಾರು ಹೋಗಿ ಬರ್ತಿರ್ಬೇಕು ಮಗಳು ಅಂತ ನಾವು ಮಾಡೀವ್ರಿ. ಅವಾಗ ಅಪ್ಪ ಅಂದೆವು, ಅಣ್ಣ ಅಂದೆವು, ನೋಡಪ್ಪ ಎಲ್ಲಾರು ಮುಚ್ಚಿಟ್ಟೆ ನೋಡು, ನನ್ನ ಮಗಳಿಗೆ ತಂದು ಕೊಡು, ಯಾವ್ಯಾರು ಹೋಗ್ಯಾಳ ನೋಡು ಅಂದೇನ್ರಿ. ಅವ ನಾಲ್ಕೈದು ದಿನ ನಮ್ಮ ಟಂಗದಲ್ಲಿ ಸಾಫ್ ಮಾಡಿ, ನಾ ಯಾಕೆ ಮುಚ್ಚಿಲ್ರಿ, ನನಗೇನು ಹರ್ಕತ್ ಆಗ್ಯದ ರೀ, ನನ್ನ ಮಗನ ನಾ ತೆಗಿಯೋದು ಭಾಳ ಅವಶ್ಯಕತೆ ಅದೇನ್ರಿ ಅಂದ. ನಮ್ಮ ಅವನ ಮ್ಯಾಗ ಇಲ್ಲಂಗಾಯ್ತು ನನಗೆ, ಮಾಡಿಲ್ಲ. ಒಂದು ದುನಿಯನೇ ರಗಡ ಅಂದ್ರೆ ನನಗೆ,
ಹೇಳ್ರಮ್ಮ, ನೀವು ಹೇಳ್ರಿ.
ದುನಿಯನೇ ಅಂದರು. ನಮ್ಮ ಮಂದಿ ಮಾತು ಕೇಳಿಲ್ಲ. ಅಳೇ ಹಿಂಗೆ ಹೇಳ್ತಾನೆ, ನನ್ನ ಕಾಯಾಸಿಲ್ಲಂಗದ ಅಳ್ಯಾಗ ಯಾಕ ತಮ್ಮನ ಸರಿ ಮಾಡ ಯಾವ್ದು ಅದಾನ ಅದನ್ನ ಹಿಂಗೆ ಮಾಡಿದೆ ನಾನು. ನಮಗಿದು ಮಾಡಿ ಮೋಸ ಮಾಡಿ ಮನ್ಯಾಗ ಹೋಗುಳಿ ನೀನು ಬಂದು ಜಾಮೀನು ಅಲ್ಲಿ ಬಂದು ಹೇಳಿ ನಮಗಿದು ಮಾಡ್ಯಾನ. ನಾನು ಅವನ ಗಲ್ಲು ಸೊಗಸಿ ಆಗ್ಬೇಕಂತ ನಾ ಬೇಡಿಕೆ ಹೇಳಿ ಬಂದೆ.
ಮರ್ಡ್ರ್ ಹೆಂಗೆ ಮಾಡ್ಯಾರತ್ರಿ?
ಮಾಡ್ರಿ ಇಲ್ಲಿ ಹೊಡ್ದಾನತ್ರಿ. ಒಂದು ಎರಡು ಎರಡು ದಿನ ಗಸಿಬಿಸಿ ಮಾಡ್ಯಾರತ್ರಿ. ಗಸಿಬಿಸಿ ಮಾಡಿಕೆ ಅದು ಈಕೆ ಹಿಂಗೆ ಮಾತಾಡತ್ತ ಅಂದಕ್ಕೆ ಇಟ್ಟು ಹಾರಿರ್ತದೆ ರೀ. ಇಲ್ಲಿ ಹೊಡೆದಾನ್ರಿ, ಇಲ್ಲಿಂದ ಇಲ್ಲಿ ಹೊಡೆದಾನ್ರಿ, ಇಲ್ಲಿಂದ ಎಲ್ಲಿ ಹೊಡೆದಕ್ಕೆ ಮುಂದೆ ಹೊಡೆದಕ್ಕೆ ಕಲಾಸೆ ಮಾಡ್ಯಾನ್ರಿ. ಅದು ನಮಗೆ ಗೊತ್ತಿಲ್ಲ ರೀ.
ಮುಂದೆ ಏನು ಮಾಡ್ರ ಬಾಡಿ?
ಬಾವಡಿ ಮುಚ್ಚಾನ್ರಿ.
ಎಲ್ರದ್ರಿ?
ಒಳಗೆ ರೀ, ಅವನ ಮನ್ಯಾಗ ರೀ.
ಹಾಂ,
ಇವತ್ತು ತೆಗ್ದಾನ್ರಿ ಬಾವಡಿ ಅವ. ಒಂದು ತಿಂಗಳ ದಿನ ಬರ್ತಾಳೆ ಮಗಳು, ಬರ್ತಾಳೆ ಮಗಳು, ಬರ್ತಾಳೆ ಮಗಳು ಅಂತ ನನಗೇನು ಹೇಳಿಲ್ರಿ ಅವ.
ನಿಮಗೆಲ್ಲ ಏನು ಹೇಳಿದ್ರು ಅವಾಗ?
ಬರೇ ಬರ್ತಾಳೆ ಮಗಳು. ನಿನ್ನೆ ನನಗೆ ಗೊತ್ತಾಗುದು, ನಿನ್ನೆ ನನಗೆ ಗೊತ್ತು ರೀ ಅಪ್ಪ. ಅವಂದು ನುಡಿಲಕತ್ತ ನಾನು ಹೋದ್ರ ನನಗೆ ಸಾಹೇಬ್ರು ಕೇಳಕತ್ತರು, ಏನಾಗ್ಯದ ಹೇಳ್ಬಾ. ನಾ ಹಿಂಗೆ ಹೇಳಿದೆ. ಅವ ನಾನು ಮುಂದೆ ಮಾತಾಡ್ಸ್ಬೇಕ್ರಿ ಅಂತ ಹೇಳ್ದೆ ರೀ ಸಾಹೇಬ್ರಿಗೆ. ನಾನು ಮುಂದೆ ಅವ ಜಬ ಅಲ್ಲಿ ಹೇಳಕತ್ತ ನಾ ಇವನು ಗರ್ ಸಗ್ಸೆ ಆಗ್ಬೇಕು ರೀ ಅಪ್ಪ.
ಹ್ಞೂ ಹ್ಞೂ ಅದೆಲ್ಲ ಮಾಡಿ ನಿಮಗೇನು ಹೇಳಿದ್ರು ರೀ?
ಅದನ್ನು ತೆಗೆದು ಕೊಟ್ಟು ಬಂದೆ. ಯಾವ್ದಕ್ಕೆ ರೀ?
ನೀವು ಮರ್ಡರ್ ಮಾಡಿದ ನಂತರ ಮುಚ್ಚಿಟ್ಟ ನಿಮಗೆಲ್ಲ ಏನು ಹೇಳಿದ್ರು?
ನಮಗೇನು ಹೇಳಿಲ್ರಿ ಅವ.
ಅಂದ್ರೆ ಎಲ್ಲಿ ಊರಿಗೆ ಅಂತ ಹೇಳಿದ್ರು, ಏನಂತ ಹೇಳಿದ್ರು?
ಊರಿಗೆ ಹೋಗ್ಯಾರ ಹೇಳಿಲ್ರಿ ಅವ.
ಹಾಂ,
ನನಗೇನು ಹೇಳಿಲ್ರಿ ಅವ. ಅವ ಎಲ್ಲ ನಾ ಹುಡುಕಾಡ್ತೀನಿ, ನಾನು ಹೇಳ್ದು ನನ್ನ ಸಿಗವಳು ಎಲ್ಲಿ ಕೂತಾಳೇನ ಬರ್ತಾಳ ಇದೇ ಹೇಳ್ದನ್ರಿ. ನಾನು ನಮ್ಮ ಮನ್ಯಾಗ ಉಂಡಾನ ತಿಂದಾನ ಹಾಸಿ ಕೊಟ್ಟೀವಿ, ಚಹಾ ಮಾಡಿ ಕೊಟ್ಟೀವಿ, ಬಿಸಿನೀರು ಮೈ ತಕೊಳಕ್ಕೆ ಕೊಟ್ಟೀವಿ,
ನಮ್ಮ ಮನ್ಯಾಗ ಬಂದು 8 ದಿನ ಇತ್ತಾನ್ರಿ ಸರ್.
ಆಮೇಲೆ ನೀವೇ ಆಮೇಲೆ ಹೇಳ್ತೀರಿ. ಹಾಂ
ಮಾಡೀನಿ ಮಾಡಿ. ಮಗ ಒಂದಿಟ್ಟು ಮಗ ಅದಾನ್ರಿ.
ಹಾಂ,
ಆ ಮಗನ ಬೆಲೆ ಬಿಟ್ಟು ಹೋದ್ರಲ್ಲ ಯವ್ವ, ಹಾಳಲ್ಲ ಯವ್ವ ಮಗಳು. ಮಗನ ಮಾರಿ ನೋಡಲಿಲ್ಲಲ್ಲ ಯವ್ವ. ನಾ ಅಂದೇನ್ರಿ, ನೀನು ಹೊರಗೆ ಬಿದ್ದದೆ ಅಪ್ಪ, ಅದು ನಮಗೆ ಗೊತ್ತಿಲ್ಲ, ಗೊತ್ತಿದ್ರೆ ಬಿಡ್ತಿದ್ದಿಲ್ಲ ಅವ. ನಾನು ಎದಕ್ಕೆ ಯಾರಿಗೆ ಗೊತ್ತಾರ ಗೊತ್ತಿಲ್ಲ ರೀ.
ಎದಕ್ಕತ್ರಿ ಇದೆಲ್ಲ? ಸಾಲ ಗೀಲ?
ಹ್ಞೂ, ಸಾಲ ಸಾಲ ಸಾಲಕ್ಕೆ ನನ್ನ ಮಗಳಿಗೆ ಹೊಡೆದಿನಿ ಅಂತ ಹೇಳ್ಯಾನ್ರಿ ಅಲ್ಲಿ.
ಅವನೇ ಹೇಳ್ದೆ
ಸಾಲಕ್ಕೆ ಸಾಲ ನನ್ನ ಮಗಳಿಗೆ ಹೊಡೆದು ಸಾಲ ಮುಟ್ತದೆ ನಿಂದು? ಹಾಂ, ಸಾಲ ಮುಟ್ತದೇನು? ನನ್ನ ಮಗಳು ಕೂಡ ಇದ್ದಿದ್ದ ಸಾಲಾರೇ ಮುಡಿಸಿದ್ದಿ, ನೀ ಏನಾರೇ ಜೀತಾರಿ ಇದು ಕೊಡ್ತಿದ್ದಿ, ಕಡೆಗೆ ನಾಯರೇ ಜೀತ ಇದು ಕೊಡ್ತಿದ್ದೆ ಮಗಳದಿ.
ಹೌದು,
ಹಾಂ, ಮತ್ತು ಇಟ್ಟು ನನ್ನ ಮೋಸರಿ ಮಾಡ್ತಲ್ಲ. ನನ್ನ ಮನ್ಯಾಗ ಉಂಡು ನನ್ನ ಮನ್ಯಾಗ ತಿಂದು ನನಗೆ ಯವ್ವ ಯಾಕ ಅಂದು ನನಗೆ ಮೋಸ ಮಾಡಿ ಹೋತಲ್ಲ. ಹ್ಞೂ, ನೀ ಜೀವಂತರ ಹ್ಯಾಂಗೆ ಹೊಡೆದಿ ನನ್ನ ಮಗಳು? ಹಾಂ, ಇದನ್ನ ನೋಡಿ ಅವನ್ನ ಒಟ್ಟು ಜೀವಂತರು ಇರಬಾರ್ದು ಅವ. ನನ್ನ ಮಗಳು ಹ್ಯಾಂಗೆ ಸತ್ತ ಹಂಗೆ ಸಾಯ್ಬೇಕು, ಶಿಕ್ಷೆ ಆಗ್ಬೇಕು ರೀ, ಗಲ್ ಶಿಕ್ಷೆ ರೀ.
ಶಿಕ್ಷೆ ಆಗ್ಬೇಕು. ಯಾವ ಶಿಕ್ಷೆ?
ಹ್ಞೂ, ಅವ ಒಟ್ಟು ಬರಬಾರ್ದು ಈ ಕಡೆ. ಹ್ಞೂ, ಗೊತ್ತಾದ್ರೆ.
ಅವ ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಕಮಲವ್ರಿ.
ನಿಮ್ಮ ಮಗಳಾಗಬೇಕು.
ನನ್ನ ಮಗಳೇ ಕಾಸ ಮಗಳವ್ರಿ. ಅಲ್ಲದಾಳ ನೋಡ್ರಿ ಕಲ್ಲಿ.
ಹಾಂ ಹಾಂ.
ಹಾಂ, ನನ್ನ ಕಾಸ ಮಗಳು ರೀ, ಸಣ್ಣ ಮಗಳು.
ಇಂಥ ರೂಪ.
ಹ್ಞೂ ಸಣ್ಣ ಮಗಳು ರೀ ನನಗಾಕಿ. 5 ಮಂದಿ ರೀ ನನಗೆ. 5 ಮಂದಿಯಾಗ ಆಕಿ ಸಣ್ಣ ರೀ. ಅವನು ಗಲ್ ಶಿಕ್ಷೆ ಆಗ್ಬೇಕು, ಅವ ಒಟ್ಟು ಹೊರಗೆ ಬರಬಾರ್ದು.
ಓಕೆ.
ನಿಮ್ಮ ಪುಣ್ಯ ಹತ್ತ ಹರ್ದಾಗೊಳೆ ನೀನು ಪುಣ್ಯ. ಯವ್ವ ನನ್ನ ಮಗಳೇ.